ಆಕಾಶವಾಣಿ. Karunalu baa belake ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅದ್ಭುತ ಪ್ರಸಂಗ. ವರಕವಿ ದ ರಾ ಬೇಂದ್ರೆಯವರು ಶಬ್ದಬ್ರಹ್ಮ ಅಂತ ಕರೀತಾರೆ ಅವ್ರನ್ನ. ಶಬ್ದಗಳು, ಮಾತುಗಳು ಆ ಬುದ್ಧಿಯ ಬಾಗಿಲಲ್ಲಿ ನಿಂತು ಯಾವಾಗ ಹೊರಗೆ ಬಂದೇವು ಅಂತ ಕಾಯ್ತಾ ಇದ್ವು ಅನ್ಸುತ್ತೆ. ಯಾವ ಪದ ಅವ್ರ ಕೈಯಲ್ಲಿ ಸಿಕ್ಕು ಅದು ಯಾವ ರೂಪ ಪಡೆದೀತು ಅಂತ ಹೇಳೋದೇ ಸಾಧ್ಯ ಇಲ್ಲ. ಅವ್ರ ಹತ್ರ ಮಾತಾಡುವಾಗ ತುಂಬ ಹುಷಾರಾಗಿರ್ಬೇಕು. ಸ್ವಲ್ಪ ಜಾಗ್ರತೆ ತಪ್ಪಿ ಏನಾದರೂ ಹಗುರ ಮಾತು ಬಂತೋ ಅದ್ರ ಹಿಂದೆ ಬೇಂದ್ರೆಯವರ ಮಾತಿನ ಭೋರ್ಗರೆತ ಉಕ್ಕಿ ಬರ್ತಿತ್ತು. ಅಕಸ್ಮಾತ್ತಾಗಿ ಯಾರೋ ಒಬ್ಬರು ಶ್ರೀರಾಮನ ಹೆಸರು ಹೇಳಿದರು ಅಂತ ತಿಳ್ಕೊಳ್ಳಿ, ತಕ್ಷಣ ಶುರು ಮಾಡಿಬಿಡೋರು. ಶ್ರೀರಾಮ ಅಂದರೆ ಭಕ್ತಿ ಬಂದ್ಬಿಡ್ತದೆ, ಸೀತಾರಾಮ ಅಂದರೆ ಅಮ್ಮ ಅವ್ರ ಗಂಡ, ರಾಜಾರಾಮ ಅಂದರೆ ಚಕ್ರವರ್ತಿ, ರಾಮರಾಮ ಅಂದರೆ ಸಾಕಾಯಿತು ಅಂತ ಅರ್ಥ, ಸೀತಾಸ್ಮರಣ ಜಯ ಜಯ ರಾಮ್ ಅಂದರೆ ಊಟಕ್ಕೆ ಎಲೆ ಹಾಕಿದೆ ಅಂತ ಹಸಿವೆ ಆಗ್ತದೆ, ರಾಮ್ ರಾಮ್ ಬೋಲೋ ಅಂದರೆ ಸ್ಮಶಾನ ಕಣ್ಮುಂದೆ ಬರ್ತದೆ. ಆರಾಮದಲ್ಲೂ ರಾಮ ಇದ್ದಾನೆ, ಹರಾಮದಲ್ಲೂ ರಾಮ ಇದ್ದಾನೆ, ಗಾಂಧಿಯನ್ನು ಕೊಂದಂಥ ನಥುರಾಮನಲ್ಲೂ ರಾಮ ಇದ್ದಾನೆ, ಗುಂಡು ಹೊಡೆಸ್ಕೊಂಡು ಪ್ರಾಣ ಬಿಡುವಾಗಲೂ ಗಾಂಧಿ ಬಾಯಿಂದ ಹೇ ರಾಮ್ ಹೇ ರಾಮ್ ಬಂತು. ಹೀಗೆ ಮಾತಿನ ವರ್ಷ ಕೇಳಿದರೆ ಕೇಳೋರು ದಿಕ್ಕು ತಪ್ಪಿ ಹೋಗ್ಬೇಕು. ಅವ್ರ ಸಮಯ ಸ್ಫೂರ್ತಿ ಅದ್ಭುತವಾದದ್ದು. ಯಾವುದೋ ವಿಷಯದ ಮೇಲೆ ಮಾತಾಡಲಿ, ಟಕ್ಕಂತ ಯಾವುದೋ ಒಂದು ಪೂರಕವಾದ ಮಾತೋ ಕಥೆನೋ ವಿಷಯ ಬಂದ್ಬಿಡ್ಬೇಕು. ಒಮ್ಮೊಬ್ಬರು ಕನ್ನಡದ ನಾಟಕ ಬರೆದಿದ್ರು. ಈ ಪುಣೆ ಮುಂಬೈದಲ್ಲಿ ತುಂಬ ಮಾಡೋರು ನಾಟಕ, ಕನ್ನಡ ನಾಟಕ ಮಾಡ್ತಿದ್ರು ಅವಾಗ. ಈ ಭೀಮಸೇನ್ ಜೋಶಿಯವರು ಅತ್ಯಂತ ಖ್ಯಾತ ಹಿಂದೂಸ್ತಾನಿ ಸಂಗೀತಗಾರರು, ಭಾರತ ರತ್ನ ಪ್ರಶಸ್ತಿ ಪಡೆದಂಥವ್ರು. ಭೀಮಸೇನ್ ಜೋಶಿಯವರು ನಾಟಕ ಮಾಡ್ತಿದ್ರು ಅವಾಗ. ಮುಂಬೈ ಕರ್ನಾಟಕ ನಾಟಕ ಸ್ಪರ್ಧೆಯೊಳಗೆ ಈ ನಾಟಕ ಪ್ರಶಸ್ತಿ ಪಡೆದಿತ್ತು ಅಂತ ಒಂದು ಹೆಸರು. ಹಾಡುಗಳು ಚೆನ್ನಾಗಿದ್ದು. ಅವಾಗೆಲ್ಲ ನಾಟಕದಲ್ಲಿ ಹಾಡು ಬರಬೇಕು, ಆ ನಟರೇ ಹಾಡ್ತಿದ್ರು. ಭೀಮಸೇನ್ ಜೋಶಿನೇ ಹಾಡಬೇಕು ಅದ್ರೊಳಗೆ. ನಟರ ಅಭಿನಯ ಎಲ್ಲ ಚೆನ್ನಾಗಿತ್ತು, ನಟದ ಸಾಹಿತ್ಯದ ಗುಣ ಇರಲಿಲ್ಲ ಅದರೊಳಗೆ, ಗಟ್ಟಿ ಹಿಡ್ಕೊಳ್ಳೋಂಥ ಸ್ವಭಾವ ಇಲ್ಲ. ಅಂದರೆ ನಾಟಕ ಮನಸ್ಸನ್ನು ಹಿಡ್ಕೊಳ್ಳೋವಂಥದ್ದಲ್ಲ, ಹಾಡು ಗೀಡು ಚೆನ್ನಾಗಿತ್ತು. ಯಾರೋ ಒಬ್ರು ಹೇಳಿದ ನಾಟಕ ಹೇಗಿತ್ತು ಅಂತ ಬೇಂದ್ರೆಯವ್ರನ್ನ ಕೇಳಿದ್ರಂತೆ. ಇವರು ಅದ ಚೆನ್ನಾಗಿತ್ತು, ಮಚ್ಚಿ ಖೀರ್ ಇದ್ದಂಗಿತ್ತು ಅಂದ್ರಂತೆ. ಮಚ್ಚಿ ಖೀರ್ ಅಂದ್ರೆ ಏನು ಅಂತ ಯಾರೋ ಕೇಳಿದರು. ಅದಕ್ಕೆ ಬೇಂದ್ರೆ ವಿವರಣೆ ಮಾಡಿದ್ದು ಹೀಗೆ ಸ್ವಾಮಿ, ನೋಡಿ ಹೇಗಿದೆ. ಯಾರೋ ಒಬ್ಬರು ಗಂಡ ಹೆಂಡತಿ ಇದ್ರು ಮನೇಲಿ. ಗಂಡ ಮನೆಗೆ ಬಂದ, ನೋಡೋ ರಾತ್ರಿ ಮನೆಗೆ ಊಟಕ್ಕೆ ಕರೆದಿದ್ದೀನಿ 3-4 ಜನನ ಅಂದರು. ಅಯ್ಯೋ ಕರ್ಮ, ಮೊದಲೇ ಹೇಳ್ಬಾರ್ದೇನ್ರಿ? ಇಲ್ಲ, ಒಂದು ಕೆಲಸ ಮಾಡು, ಶಾವಿಗೆ ಖೀರ್ ಮಾಡಿಬಿಡು ಅಂದ ಗಂಡ. ಅಲ್ಲ, ಮೊದಲೇ ಹೇಳ್ಬೇಕಲ್ವ, ಈಗ ನನಗೇನು ಅಂಗಡಿಯಲ್ಲಿ ತಕ್ಷಣ ಹೋಗಿ ಶಾವಿಗೆ ಸಿಗ್ತಿರ್ಲಿಲ್ಲ, ಮನೆಯಲ್ಲಿ ಮಾಡಿ ಇಡಬೇಕಾಗ್ತಿತ್ತೆಲ್ಲ ಅವಾಗ. ಶಾವಿಗೆ ಇಲ್ಲ, ಏನು ಮಾಡೋದು? ಆಯ್ತು ಬಿಡು ಅಂದ್ಲ ಹುಡುಗಿ ಬುದ್ಧಿವಂತ ಯಾಕೆ. ಮನೆ ಹಿತ್ತಲು ಕಲ್ಪನೆ ಮಾಡ್ಕೊಳ್ಳಿ ಸ್ನೇಹಿತರೆ, ಭಾಳ ಚೆನ್ನಾಗಿರುತ್ತೆ. ಹಳೆಯ ಕಾಲದ ಮನೆ, ಮನೆ ಹಿಂದೆ ಓಪನ್ ಹಿತ್ತಲಿರ್ತದೆ. ಆ ಹಿತ್ತಲೊಳಗೆ ಒಂದು ಒಡಕ ಡಬ್ಬ ಇತ್ತು.
ಈ ತಗಡಿನ ಡಬ್ಬ ಇರ್ತಾವಲ್ಲ, ಅಲ್ಲಿ ಬಿದ್ದಿದೆ ಅದು, ಎಷ್ಟೋ ವರ್ಷ ಆಯ್ತು ಬಿದ್ದದು, ಪೂರ್ತಿ ತುಕ್ಕಿಡ್ದು ಹೋಗಿದೆ ಅದು, ಯಾರೂ ನೋಡಿಲ್ಲ ಕೂಡ. ಆಗಾಗ ಮಳೆ ಬಂದು ನೀರು ನಿಂತ್ಕೊಂಡಿರುತ್ತೆ ಅದರೊಳಗೆ. ಅದು ಯಾವ ಕಾಲದಲ್ಲೋ ಒಂದು ಹಳೆಯ ಚಪ್ಪಲಿ ಬಿದ್ದಿದೆ ಆ ನೀರೊಳಗೆ. ಕಲ್ಪನೆ ಬಂತಲ್ಲ, ಎಷ್ಟು ಚೆನ್ನಾಗಿದೆ. ಹಿತ್ತಲಲ್ಲಿ ಹಳೆಯ ತುಕ್ಕಿಡದಂಥ ಒಂದು ತಗಡಿನ ಡಬ್ಬಿಯೊಳಗೆ ಒಂದಿಷ್ಟು ನೀರು ನಿಂತ್ಕೊಂಡಿದೆ. ಆ ನೀರೊಳಗೆ ಯಾವಾಗಿನಿಂದನೂ ಒಂದು ಹಳೆಯ ಚಪ್ಪಲಿ ಬಿದ್ದಿದೆ. ಆ ನೀರಲ್ಲಿ ನೆಂದು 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 ಹೋಗಿದೆ, ಅದು ಮೃದು ಆಗ್ಬಿಟ್ಟಿದೆ ನೆಂದೆಂದು. ಆಕೆ ಬುದ್ಧಿವಂತ ಹುಡುಗಿ ಏನು ಮಾಡಿದ್ಲು ಅಂತ ಬೇಂದ್ರೆ ಹೇಳೋದು ಕತೆ ಇದು. ನಮ್ಮ ಕಾಲಿಗೆ ಹಾಕೊಂಡು ಚಪ್ಪಲಿಗೆ ಮಚ್ಚೆ ಅಂತಾರೆ ಅದಕ್ಕೆ. ನೆಂದು ಹೋಗಿದೆ ನೀರಲ್ಲಿ ಹಳೆಯ ಅಜ್ಜನ ಚಪ್ಪಲಿ ಅದು. ಅದನ್ನು ತಂದು ಹೆರೆಯೋ ಮಣೆಯಲ್ಲಿ ಹಾಕಿ ಶಾವಿಗೆ ಹಂಗೆ ಎಳೆ ತೆಗೆದ್ಲಂತೆ ಆ ಚಪ್ಪಲಿದು. ನಂತರ ತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಹುರಿದ್ಲು. ಅದಕ್ಕೆಲ್ಲ ಅತ್ಯಂತ ಶ್ರೇಷ್ಠ ವಸ್ತು ಹಾಕಿ, ಹಗಟ್ಟಿಯಾದ ಹಾಲು, ಶುದ್ಧವಾದ ಬೂರಾ ಸಕ್ಕರೆ ಎಲ್ಲ ಹಾಕಿ, ಮೇಲಿಷ್ಟು ಗೋಡಂಬಿ, ದ್ರಾಕ್ಷಿ, ಘಮ ಘಮ ಆಗುವಂಗೆ ಏಲಕ್ಕಿ ಹಾಕಿ, ಮೇಲೊಂದಿಷ್ಟು ಕೇಸರಿ ಕೂಡ ಮನೆಯಲ್ಲಿತ್ತು ಅದೆಲ್ಲ ಹಾಕಿ ಅದ್ಭುತವಾದ ಒಂದು ಖೀರು ಮಾಡಿದ್ಲು. ಅವ್ರು ಬಂದಾಗೆಲ್ಲ ಹಾಕಿದ್ಲು. ಖೀರು ಕುಡಿದ್ಮೇಲೆ ಯಾರೋ ಒಬ್ರು ಕೇಳಿದ್ರು, ಹೇಗಿತ್ತು ಖೀರು, ಹೇಗಿತ್ತು ಅಂತ. ಅದಕ್ಕೆ ಅವ್ರು ಹೇಳಿದ್ರಂತೆ, ಖೀರೇನೋ ತುಂಬ ರುಚಿಯಾಗಿತ್ತು, ಆದರೆ ಬಾಯಲ್ಲಿ ಆಗಾಗ ನಾರಿನಂಥದ್ದೇನೋ ವಸ್ತು ಬರ್ತಿತ್ತು ಅಂದ್ರಂತೆ. ಅದನ್ನು ಬೇಂದ್ರೆ ಹೇಳ್ತಾರೆ, ಈ ನಾಟಕವು ಮಚ್ಚಿ ಖೀರಿದ್ದಂಗೆ ಅಂತ. ಮಚ್ಚಿ ಅಂದರೆ ಮೀನಲ್ಲ, ಮಚ್ಚೆ ಅಂದರೆ ಕಾಲಲ್ಲಿ ಹಾಕ್ಕೊಳ್ಳೋ ಚಪ್ಪಲಿ, ಚಪ್ಪಲಿ ಖೀರಿದ್ದಂಗೆ ಅಂತ. ಎಲ್ಲ ಚೆನ್ನಾಗಿತ್ತು, ಅದರ ಮೂಲ ವಸ್ತುವೇ ಕಾಣೆಯಾಗಿದೆ ಅಂತ. ಮೂಲ ವಸ್ತುವೇ ಶಾವಿಗೆ, ಅದಿಲ್ಲ, ಉಳಿದ ಚಪ್ಪಲಿ ಹಾಕಿಟ್ಟಿದ್ದಾರೆ ಅಂತ. ಅದು ನಾಟಕ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಇಷ್ಟೆಲ್ಲ ಹೇಳಬೇಕು. ನಾಟಕ ಸತ್ವ ಇಲ್ಲ, ಹಾಡು ಗೀಡು ಚೆನ್ನಾಗಿದ್ದಾವೆ, ಸ್ಟೇಜ್ ಸೆಟ್ಟಿಂಗ್ ಚೆನ್ನಾಗಿತ್ತು, ಆ ನಾಟಕದ ವಸ್ತುನೇ ಪೂರ್ ಆಗಿದೆ, ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಇದು ಮಚ್ಚಿ ಖೀರಿದ್ದಂಗಿದೆ, ಉಳಿದಿದ್ದೆಲ್ಲ ಚೆನ್ನಾಗಿತ್ತು, ಮೂಲ ವಸ್ತು ಕಾಣೆಯಾಗಿದೆ ಅಂದ್ರಂತೆ ಬೇಂದ್ರೆ. ಅದಕ್ಕೆ ಗೋಪಾಲಕೃಷ್ಣ ಅಡಿಗರು ಹೇಳ್ತಾರೆ ಬೇಂದ್ರೆಯವ್ರ ಬಗ್ಗೆ, ಬೇಂದ್ರೆಯವ್ರ ಜೊತೆಗೆ ಸಂವಾದ ಸಾಧ್ಯ ಇಲ್ಲ, ನಾವೀ ಕವಿ ಮುಂದೆ ಕೇವಲ ಕಿವಿಗಳಾಗಿರಬೇಕು. ಆ ಚತುರೋಕ್ತಿಗಳನ್ನು ಪ್ರಜ್ಞಾ ಪ್ರವಾಹದಂಗೆ ಹರಿದ್ರೂ ಸಹಿತ ಕೇಳ್ತಾ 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 ಕೊಡೋದೇ ಸಂತೋಷ. ಅವರನ್ನು ಕಂಡಂಥ ನನಗೆ, ಅವ್ರ ಜೊತೆಗೆ ಬಹಳ ವರ್ಷಗಳನ್ನು ಕಳೆದಂಥ ನನಗೆ ಅದು ನೆನೆಸ್ಕೊಂಡ ತುಂಬ ಸಂತೋಷ ಆಗುತ್ತೆ. ಅವ್ರ ಮಾತು ನಡೆಯನ್ನು, ಆ ಸಮಯ ಸ್ಫೂರ್ತಿಯನ್ನು ಕಂಡಾಗ ಅನಿಸುತ್ತೆ, ಅವರೊಂದಿಗೆ ಮಾತಿಗೆ ಇಳಿದವರ ಮಾತು, ಈ ಮಚ್ಚಿ ಖೀರಿನ ಮಾತು ತುಂಬ ಸತ್ಯ ಆದದ್ದು ಅಂತ. ಅಂಥ ನಾದಬ್ರಹ್ಮ, ಶಬ್ದಬ್ರಹ್ಮ ಅಂಥವ್ರ ಜೊತೆಗೆ ಸಂಗಾತ್ಯ ಸಿಕ್ಕದ್ದು ಭಗವಂತನ ಕೃಪೆ ಅಂತ ಭಾವಿಸ್ಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.